ನಮಸ್ಕಾರ, ಮಧ್ಯಾಹ್ನ ಅಗ್ರವಾರ್ತೆಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. urigowda nanjegowda ವಿಚಾರ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತ ವಿಚಾರ. ಬಿಜೆಪಿ ಇದರಲ್ಲಿ ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ಳಿಕ್ಕೆ ಮುಂದಾಗಿತ್ತು. ಅದಾದ್ಮೇಲೆ ಇದಕ್ಕೆ ತುಪ್ಪ ಸುರಿಯೋ ರೀತಿಯಲ್ಲಿ ಮುನಿರತ್ನ ಸಿನಿಮಾ ಮಾಡ್ಲಿಕ್ಕೂ ಕೂಡ ಡೇಟ್ ಅನ್ನ ಅನೌನ್ಸ್ ಮಾಡಿದ್ರು. ಯಾರು ಇದನ್ನ ಅರ್ಪಿಸ್ತಾರೆ, ಯಾರು ಚಿತ್ರಕಥೆ, ಇದೆಲ್ಲದ್ರ ಬಗ್ಗೆನೂ ಕೂಡ ಆ ಬ್ಯಾನರ್ ಅಲ್ಲಿ ಉಲ್ಲೇಖ ಮಾಡಲಾಗಿತ್ತು. ಈಗ urigowda nanjegowda ಚಿತ್ರಕ್ಕೆ ಚುಂಚಶ್ರೀ ಬ್ರೇಕ್ ಅನ್ನ ಹಾಕಿದ್ದಾರೆ. ಚಿತ್ರ ನಿರ್ಮಾಣ ನಿರ್ಧಾರದಿಂದ ಹಿಂದೆ ಸರಿದಿದ್ದಾರೆ ಸಚಿವ ಮುನಿರತ್ನ. ನಿರ್ಮಲಾನಂದ ಶ್ರೀಗಳ ಜೊತೆ ಚರ್ಚೆ ಬಳಿಕ ಹೇಳಿಕೆಯನ್ನ ಕೊಟ್ರು. ಒಕ್ಕಲಿಗರ ಮನಸ್ಸಿಗೆ ನೋವು ಮಾಡೋದು ಬೇಡ, ಇನ್ಮುಂದೆ ಈ ಬಗ್ಗೆ ನಾನು ಮಾತನಾಡೋದಿಲ್ಲ. ನಿರ್ಮಲಾನಂದ ಶ್ರೀ ಜೊತೆ ಚರ್ಚೆಯ ಬಳಿಕ ಹೇಳಿಕೆಯನ್ನ ಕೊಟ್ರು ಮುನಿರತ್ನ. ಈ ಬಗ್ಗೆ ಶ್ರೀಗಳು ಇಂದು ನನ್ನ ಜೊತೆ ಚರ್ಚೆಯನ್ನ ಮಾಡಿದ್ರು. ಈ ಸಿನಿಮಾ ಮಾಡಲ್ಲ ಅಂತ ಸ್ವಾಮೀಜಿಗೆ ಹೇಳಿದ್ದೇನೆ, ಸಿನಿಮಾ ಮಾಡುವ ನಿರ್ಧಾರದಿಂದ ಹಿಂದೆ ಸರಿದಿದ್ದೇನೆ ಅಂತ ಮುನಿರತ್ನ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಸಹಜವಾಗಿ ಬಿಜೆಪಿಗೆ ಇನ್ನಷ್ಟು ಮುಜುಗರವನ್ನ ತರ್ತಾ ಇದೆ. ಯಾಕೆಂದ್ರೆ ಒಂದು ಕಮಾನನ್ನ ಹಾಕ್ದಂತ ಸಂದರ್ಭದಲ್ಲಿ ಅದನ್ನು ಕೂಡ ಸಮರ್ಥನೆ ಮಾಡ್ಕೊಳ್ಳಿಕ್ಕಾಗಿರ್ಲಿಲ್ಲ ಇವರಿಗೆ. ಆ ಕಮಾನನ್ನ ವಾಪಸ್ ತೆಗೆದಿದ್ರು ಆ ಒಂದು ಮುಖ್ಯ ದ್ವಾರಕ್ಕೆ ಹಾಕಿದ್ದಂತ ಸಂದರ್ಭದಲ್ಲಿ. ಅದಾದ್ಮೇಲೆ ಬಾಲಗಂಗಾಧರನಾಥ ಶ್ರೀಗಳ ಒಂದು ಒಂದು ಕಮಾನು ಅಂದ್ಬಿಟ್ಟು ಅಲ್ಲಿ ಹೆಸರನ್ನ ಉಲ್ಲೇಖ ಮಾಡಿ ಹಾಕಲಾಗಿತ್ತು. ಆ ಸಂದರ್ಭದಲ್ಲೂ ಕೂಡ ಇವರಿಗೆ ಸಮರ್ಥನೆ ಮಾಡ್ಕೊಳ್ಳಿಕ್ ಆಗ್ಲಿಲ್ಲ ಅಂತ ಸಾಕಷ್ಟು ಟೀಕೆ ವ್ಯಕ್ತವಾಗಿತ್ತು. ಅದಾದ್ಮೇಲೆ ಮುನಿರತ್ನ ಅವರು ಸಿನಿಮಾ ಮಾಡ್ತೀನಿ, ನಿರ್ಮಾಣ ಮಾಡ್ಬಿಡ್ತೀನಿ, ಮೇ ಹದಿನೆಂಟಕ್ಕೆ ಅದರ ಒಂದು ಮುಹೂರ್ತವನ್ನ ಕೂಡ ಇಟ್ಕೊಂಡಿದ್ರು. ನಿರ್ಮಲಾನಂದನಾಥ ಶ್ರೀಗಳು ಅವರನ್ನ ಕರೆದಿದ್ರು, ಬೇಡ ಅಂತ ಹೇಳಿದ್ದಾರೆ. ಸೊ ಹೀಗಾಗಿ ಕೈ ಬಿಟ್ಟಿದ್ದಾರೆ ಮುನಿರತ್ನ.
ನಾನೊಬ್ಬ ನಿರ್ಮಾಪಕ, ಇಪ್ಪತ್ತೈದು ವರ್ಷಗಳಿಂದ ನಾನು ಸಿನಿಮಾಗಳು ಮಾಡ್ತಾಯಿದ್ದೇನೆ. ಹಾಗಾಗಿ ಒಬ್ಬ ನಿರ್ಮಾಪಕನಾಗಿ ಬೇರೆ ಕತೆ ಹುಡುಕ್ಕೊಳ್ತೀನಿ. ಏನು ಇನ್ನು ಮುಂದಕ್ಕೆ ಈ ಸಿನಿಮಾನ ಮಾಡೋದಾಗಲಿ ಚರ್ಚೆ ಮಾಡೋದಾಗಲಿ ಯಾವುದೂ ಸಹ ಇರಲ್ಲ. ಹಾಗಾಗಿ ಇವತ್ತು ನಾನು ಇದನ್ನು ಮುಂದುವರಿಸದೆ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ.
ಏನ್ ಹೇಳಿದ್ರು ಸರ್? ಏನ್ ಬುದ್ಧಿವಾದ ಹೇಳಿದ್ರು ಶ್ರೀಗಳು? ಏನ್ ಮಾತಾಡೋದು?
ಶ್ರೀಗಳು ಹೇಳಿರೋದು ಒಂದೇ, ನೈಜತೆ ಇದೆಯಾ? ನೈಜತೆ ಇದ್ದರೆ ಅದರ ಬಗ್ಗೆ ಯೋಚನೆ ಮಾಡ್ಬೋದು. ಹಾಗಾಗಿ ಈಗ ಅದನ್ನು ಗೊಂದಲದಲ್ಲಿರುವಾಗ ಯಾವುದು ಸಹ ಸೂಕ್ತ ಅಲ್ಲ. ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ.
ಈಗ ಬಿಜೆಪಿ.
ಇದು ರಾಜಕೀಯಕ್ಕೆ ಸಂಬಂಧ ಇಲ್ಲದಂಥ, ಇದು ನನ್ನ ವೃತ್ತಿಗೆ ಸಂಬಂಧಪಟ್ಟಂಥ ಒಂದು ಸಿನಿಮಾ ಇದು. ಇದ್ರ ಜೊತೆಗೆ ರಾಜಕೀಯ ಬೆರೆಸುವಂಥದ್ದು ಏನೂ ಇಲ್ಲ. ಇದು ನಾನೊಬ್ಬ ನಿರ್ಮಾಪಕನಾಗಿ ಚಿತ್ರ ಮಾಡಬೇಕು ಅಂದರೆ ಒಬ್ಬ ನಿರ್ಮಾಪಕನಾಗಿ ನಾನು ಹಿಂಪಡಿತೀನಿ.
ನಾವು urigowda nanjegowda ವಿಚಾರವೇ ಅಪ್ರಸ್ತುತ, ಸಮರ್ಪಕ ಸಂಶೋಧನೆಯಾಗದೆ ಚರ್ಚೆ ಸರಿಯಲ್ಲ. ರಾಜಕಾರಣಿಗಳಿಗೆ ನಿರ್ಮಲಾನಂದನಾಥ ಶ್ರೀಗಳು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸ್ಪೆಷಲಿ ಬಿಜೆಪಿಗೆನೆ ಈ ಎಚ್ಚರಿಕೆ, because ಮುನ್ನೆಲೆಗೆ ತಂದು ಚರ್ಚೆಯನ್ನ ಮಾಡ್ತಾ ರಾಜಕೀಯ ಬೇಳೆ ಬೇಯಿಸ್ಕೊಳ್ತಾ ಇರೋದು ಅವರು. ಸೊ ಹೀಗಾಗಿ ನೈಜತೆ ಇಲ್ಲ ಅಂದ್ರೆ ಸುಮ್ಮನೆ ಚರ್ಚೆ ಮಾಡಬೇಡಿ ಅಂತ ಹೇಳಿದ್ದಾರೆ. ಅದನ್ನೇ ಹೇಳ್ತಾ ಇದ್ರು ಮುನಿರತ್ನ, ನೈಜತೆ ಇದೆಯಾ, ಇದ್ರೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇವ್ರೀಗ ಕೈ ಬಿಟ್ಟಿರುವಂತದ್ದನ್ನ ನೋಡ್ತಾ ಇದ್ರೆ ನೈಜತೆ ಇಲ್ಲ ಇವ್ರ ಹತ್ರ, ಅವ್ರ ಹತ್ರ ಬೇಕಾದಂತ ಒಂದು ಸರಿಯಾದ ಇತಿಹಾಸ ಇಲ್ಲ ಅನ್ನುವಂಥ ಪ್ರಶ್ನೆಗಳು ಮೂಡ್ತವೆ. ಶಾಸನ, ತಾಳೆಗರಿ, ಸಮಕಾಲೀನರು ಬರೆದದ್ದು ಅಧಿಕೃತ, ನಂತರ ಬರೆದ ಇತಿಹಾಸ ಗೊಂದಲಕಾರಿಯಾಗಿದೆ. ಸಮಾಜದಲ್ಲಿ ಗೊಂದಲ ಸೃಷ್ಟಿಸುವಂಥದ್ದು ಸರಿಯಲ್ಲ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸಿ ಟಿ ರವಿ, ಗೋಪಾಲಯ್ಯ, ಅಶ್ವಥ್ ನಾರಾಯಣ ತಿಳಿದು ಮಾತನಾಡಬೇಕು, ಇನ್ಮುಂದೆ ಆದ್ರೂ ಸುಮ್ಮನಿರ್ತಾರೆ ಅಂತ ಭಾವಿಸ್ತೀವಿ, ಕಲ್ಪನೆ ಮಾಡ್ಕೊಂಡು ಬರೆಯುವಂಥದ್ದು ಕಾದಂಬರಿ ಅಂತ ಹೇಳಿದ್ರು. ಉರಿಗೌಡ ವಿಚಾರದಲ್ಲಿ ಶಾಸನ, ತಾಳೆಗರಿ ಸಿಕ್ಕರೆ ತನ್ನಿ, ಅಧಿಕೃತ ಸಾಕ್ಷ್ಯಗಳನ್ನ ಮಠಕ್ಕೆ ತಂದು ಕೊಡ್ಲಿ, ಸಂಶೋಧಕರು ದಾಖಲೆಯನ್ನ ಪರಿಶೀಲಿಸಿ ತೀರ್ಮಾನಿಸ್ತಾರೆ ಅಂತ ಶ್ರೀಗಳು ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ.
ಮಾಡಬೇಕು. ಮುನಿರತ್ನ ಅವರು ಒಂದು ಉರಿಗೌಡರು ಮತ್ತು ನಂಜೇಗೌಡರ ಬಗೆಗೆ ಚಿತ್ರವನ್ನು ಮಾಡ್ತೇವೆ ಅಂತ ಇದಕ್ಕೆ ಸಂಬಂಧಿಸಿದಾಗಿ ಮಾತನಾಡಬೇಕು, ಅದರ ಐತಿಹಾಸಿಕ ಹಿನ್ನೆಲೆಯನ್ನು ಪರಿಶೀಲನೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಅವರಿಗೆ ಇವತ್ತು ಕರೆಸಿ ಐತಿಹಾಸಿಕ ಹಿನ್ನೆಲೆಯ ಸ್ಪಷ್ಟತೆ ಇಲ್ಲದೇ ಇರುವ ಕಾಲಘಟ್ಟದಲ್ಲಿ ಒಂದು ಸಮುದಾಯವನ್ನು ಪ್ರತಿನಿಧಿಸ್ತಕ್ಕಂಥ ಸಿನಿಮಾವನ್ನು ಮಾಡ್ತಕ್ಕಂಥದ್ದು ಅಷ್ಟೊಂದು ಸೂಚ್ಯ ಅಲ್ಲ, ಸೂಕ್ತವೂ ಅಲ್ಲ ಕೂಡ ಅಂತ ನಾವು ಅವ್ರಿಗೆ ಹೇಳಿದ್ವಿ. ಅದಕ್ಕೆ ಸಾಕಷ್ಟು ವಿಚಾರಗಳನ್ನು ಅವರು ಕೇಳಿದಾಗ ನಾವು ಅವ್ರಿಗೆ ಹೇಳಿದ್ದೇವೆ ಯಾಕಾಗಿ ಅದು ಸೂಕ್ತ ಅಲ್ಲ ಅಂತ. ಅದನ್ನು ಮನಗಂಡ ಮೇಲೆ ಅವರು ಯಾರಿಗೂ ಕೂಡ ನೋವನ್ನು ಮಾಡ್ತಕ್ಕಂಥ ಉದ್ದೇಶ ನಮಗೆ ಇಲ್ಲ, ಆ ಕಾರಣ ನಿಮ್ಮ ನಿರ್ದೇಶನದ ಮೇರೆಗೆ ಈ ಪ್ರಯತ್ನವನ್ನು ಇವತ್ತಿಗಲ್ಲ ಎಂದೂ ಕೂಡ ನಾನು ಮಾಡೋದಿಲ್ಲ ಅಂತ ಹೇಳಿ ಮಾತನ್ನು ಕೊಟ್ಟು ಹೋಗಿದ್ದಾರೆ. ಇವತ್ತು ಸಮುದಾಯಕ್ಕೆ ಮತ್ತು ನಮ್ಮ ರಾಜ್ಯಕ್ಕೆ ಮಾಡಬೇಕಾಗಿರ್ತಕ್ಕಂಥ ಸಾಕಷ್ಟು ವಿಚಾರಗಳಿದ್ದಾವೆ, ಕೆಲಸಗಳಿದ್ದಾವೆ. ಅವೆಲ್ಲವನ್ನು ಕೂಡ ಹಿಂದೆ ಇಟ್ಟು ಈ ವಿಚಾರವನ್ನಷ್ಟೇ ಮುಂದೆ ಇಟ್ಟುಕೊಂಡು ಬಹಳ ಗೊಂದಲಗಳನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು ಸರಿಯಿಲ್ಲ ಎಂಬ ಹೇಳಿಕೆಯನ್ನು ಮತ್ತು ಸಜೆಷನ್ಸ್ನ ಯಾರ್ಯಾರು ಮುಂದೆ ನಿಂತು ಮಾಡ್ತಾಯಿದ್ರೆ ಅವರೆಲ್ಲರೂ ಕೂಡ ನಾವು ಸರಿಯಾದ ರೀತಿಯಲ್ಲಿ ಹೇಳಿ ಆಗಿದೆ. ನಮ್ಮ ಸಿ ಟಿ ರವಿ ಇರ್ಬೋದು, ಅಶ್ವಥ್ ನಾರಾಯಣ ಅವರಿರ್ಬೋದು, ಗೋಪಾಲ ಇರ್ಬೋದು, ಅಥವಾ ಈ ವಿಚಾರದಲ್ಲಿ ಯಾರ್ಯಾರು ಮಾತನಾಡ್ತಾ ಇದ್ದಾರೋ ಅವರೆಲ್ಲರಿಗೂ ಕೂಡ ಸರಿಯಾದ ಇತಿಹಾಸದ ಹಿನ್ನೆಲೆಯ ಮನದಟ್ಟನ್ನು ಮಾಡಿಕೊಟ್ಟದ್ರಿಂದ ಅವರು ಸುಮ್ಮನೆ ಆಗಬೇಕು, ಸುಮ್ಮನೆ ಆಗಿದ್ದಾರೆ ಅಂತ ನಾವು ಭಾವಿಸ್ತೀವಿ.
urigowda ಹಾಗೂ ನಂಜೇಗೌಡ ಸಿನಿಮಾ ಬಗ್ಗೆ ನಿನ್ನೆ ಆದಿಚುಂಚನಗಿರಿ ಸ್ವಾಮೀಜಿಗಳ ಜೊತೆ ದೂರವಾಣಿಯಲ್ಲಿ ಮಾತನಾಡಿದ್ದೆ. ಅವರು ಸಿನಿಮಾ ಮಾಡೋದು ಬೇಡ ಅಂತ ಸಲಹೆಯನ್ನ ಕೊಟ್ಟಿದ್ರು ಅಂತ ಕಂದಾಯ ಸಚಿವ ಅಶೋಕ್ ಹೇಳ್ತಾ ಇದ್ದಾರೆ. urigowda nanjegowda ವಿಚಾರ ಇಲ್ಲಿಗೆ ಬಿಡಬೇಕು, ಯಾರಿಗೂ ಪಾಳೆಗಾರಿಕೆ ಮಾಡ್ಲಿಕ್ಕೆ ಕೊಟ್ಟಿಲ್ಲ. ಕುಮಾರಸ್ವಾಮಿ urigowda nanjegowda ಇರ್ಲಿಲ್ಲ ಅಂತ ಪ್ರೂವ್ ಮಾಡ್ಲಿ ನೋಡೋಣ ಹೇಳಿದ್ ಇವರು. ಈಗ ಇದಕ್ಕೆ ತದ್ವಿರುದ್ಧ ಹೇಳಿಕೆ ಕೊಡ್ತಾ ಇರೋದು ಈ ಅಶೋಕ್ ಅವರೇ. ಅದ್ ಏನ್ ಮಾತನಾಡ್ತಾರೋ ಏನ್ ಹೇಳ್ತಾರೋ ಅವ್ರಿಗೆ ಗೊತ್ತಾಗ್ಬೇಕಪ್ಪ.
ರಾಜಕೀಯದ ವಿಚಾರ ಆಗಬಾರ್ದು. ಮತ್ತೆ ಈ urigowda ಮತ್ತು nanje gowda ಏನಿದೆ, ಆ, ಇದನ್ನ ಜಾತಿಗೋಸ್ಕರ ಬಳಕೆ ಮಾಡಬಾರ್ದು, ಯಾರು ಮಾಡಬಾರ್ದು, ಯಾರನ್ನು ಕೂಡ ಜಾತಿಗೋಸ್ಕರ ಇದನ್ನ ಬಳಕೆ ಮಾಡಬಾರ್ದು. ಅದೊಂದು ಇತಿಹಾಸ ಆಗಿದೆ. ಆ, ಮಂಡ್ಯದ ಪುಸ್ತಕ ಏನಿದೆ, ಈಗಾಗಲೇ ಬಿಡುಗಡೆ ಆಗಿರೋ ಪುಸ್ತಕ, ಆ, ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ದಾರೆ ಕಾಲ್ಪನಿಕ ವ್ಯಕ್ತಿಗಳು ಅಂತ. ಕಾಲ್ಪನಿಕ ವ್ಯಕ್ತಿಗಳಾಗಿದ್ರೆ ಪುಸ್ತಕದಲ್ಲಿ ಹೆಂಗ್ ಬಂತು? ಆ ಪ್ರಿಂಟ್ ಆದಾಗೆ ಅದ್ರ ಮೇಲೆ ಕೇಸ್ ಹಾಕ್ಬೇಕಾಯ್ತು, ಇಲ್ಲ ಏನೋ ಮಾಡ್ಬೇಕಾಯ್ತು. ಅವ್ರಿದ್ರು ಅನ್ನೋದು ಕನ್ಫರ್ಮ್ ಆಗಿದೆಯಾ? ಅಷ್ಟನ್ನ ಹೊಡೆದ್ರು ಅನ್ನೋದು ಆಮೇಲೆ ಮಾತಾಡೋಣ, ಅದನ್ನ ಮಾತಾಡೋಣ. ನಾವು ಚರ್ಚೆಗೆ ಸಿದ್ಧ ಇದ್ದೀರಿ, ಬಿಜೆಪಿ ಚರ್ಚೆಗೆ ಸಿದ್ಧ ಇದ್ದೀರಿ. ಆದ್ರೆ ಅವ್ರು ಇದ್ರು ಅನ್ನೋದನ್ನ ಆ ಪುಸ್ತಕ ಪ್ರೂವ್ ಮಾಡಿದೆ. ಲಾವಣಿ ಹಾಡುಗಳಲ್ಲೂ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲ ಇರೋದ್ರಿಂದ ನಾನು ಹೇಳೋಂಥದ್ದು, ಯಾರ್ ಯಾವುದೋ ಒಂದು ಜಾತಿನ ಯಾರಿಗೋ ಪಾಳೆಗಾರಿಕೆ ಕೊಟ್ಟಿಲ್ಲ ನಾವು. ಜಾತಿ ಅನ್ನೋದು ಯಾರೋ ಯಾವುದೋ ಪಾರ್ಟಿಯ ಪಾಳೆಗಾರಿಕೆ ಅಲ್ಲ, ಅದನ್ನ ನಾನು ಒಪ್ಪಲ್ಲ. ಎಲ್ಲಾ ಪಕ್ಷದಲ್ಲೂ ಒಕ್ಕಲಿಗ ಜನಾಂಗದವರು ಇದ್ದಾರೆ, ದೊಡ್ಡ ದೊಡ್ಡ ನಾಯಕರೇ ಇದ್ದಾರೆ ಎಲ್ಲರೂ ಕೂಡ. ಅದರಿಂದ ಯಾರೋ ಒಂದು ಬ್ರ್ಯಾಂಡ್ ಮಾಡಕ್ಕೆ ಹೋದ್ರೆ ನಾವು ಬಿಡಲ್ಲ, ಅದಕ್ಕೆ ಅವಕಾಶ ಬಿಡಲ್ಲ. ಆ, ಈ urigowda, ಈ nanjegowdaನ ಇದನ್ನ ಇಲ್ಲಿಗೆ ಮುಕ್ತಾಯ ಮಾಡೋದು ಒಳ್ಳೇದು. ಇದನ್ನ ಏನೋ ಒಂದು ಸ ಜಾತಿಗೋಸ್ಕರ ಯಾರು ಬಳಕೆ ಮಾಡಬಾರ್ದು ಅಂತ ವಿನಂತಿಯನ್ನ ಮಾಡ್ತೀನಿ. ಕುಮಾರಸ್ವಾಮಿ ಅವರು ಅವ್ರು ಮಾಡಕ್ ಪ್ರಯತ್ನ ಪಡ್ತಾ ಇದ್ದಾರೆ, ಅದಕ್ಕೆ ಕೌಂಟರ್ ನಮ್ಮವ್ರು ಕೊಟ್ಟಿದ್ದಾರೆ ಅಷ್ಟೇ. ಏನ್ ಪಾಳೆಗಾರಿಕೆ ಅಲ್ಲ, ಯಾರಿಗೂ ಪಾಳೆಗಾರಿಕೆಯನ್ನು ಕೊಟ್ಟಿಲ್ಲ ನಾವು ಯಾವುದೇ ಸಮುದಾಯದಲ್ಲಿ. ಅದರಿಂದ ಯಾರನ್ನ ಮಾಡ್ಗಣಕ್ ಹೋದ್ರೆ ಅದಕ್ಕೆ ಕೌಂಟರ್ ಕೊಡ್ಬೇಕು, ನಮ್ಮವ್ರು ಕೊಟ್ಟಿದ್ದಾರೆ. ಸಿ ಟಿ ರವಿ ಅವರು ಎಲ್ಲರೂ ಕೊಟ್ಟಿದ್ದಾರೆ, ಶೋಭಾ ಅವರು ಕೊಟ್ಟಿದ್ದಾರೆ, ಕೌಂಟರ್ ಕೊಟ್ಟಿದ್ದಾರೆ ಅಷ್ಟೇ. ಅವ್ರೇನೋ ಅದನ್ನ ನಮ್ದು ಅನ್ನೋ ತರ ಆ, ಮಾತಾಡಕ್ ಹೋದ್ರೆ ಮಂಡ್ಯ ದೃಷ್ಟಿಯಲ್ಲಿ ಇಟ್ಕೊಂಡು ಅದನ್ನ ನಾವು ಒಪ್ಪಲ್ಲ. ಪ್ರೂವ್ ಮಾಡ್ಲಿ ಅವರು, urigowda nanjegowda ಇಲ್ಲ ಅಂತ ಪ್ರೂವ್ ಮಾಡ್ಲಿ. ನಾವು urigowda.
ಪಾಪ ಹೇಗ್ ರಿಯಾಕ್ಟ್ ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಅನ್ಸುತ್ತೆ ಅಶೋಕ್ ಅವರಿಗೆ. ಅವ್ರ ಮಾತುಗಳಲ್ಲೇ ಗೊತ್ತಾಗ್ತಾ ಇದೆ, ಅವ್ರು ಮಾತನಾಡೋದನ್ನ ಗಮನಿಸ್ತಾ ಇದ್ದಾರೆ. ಇನ್ನ ಇತಿಹಾಸ ತಿರುಸ್ಲಿಕ್ಕೆ ಬಿಜೆಪಿ ಹೊರಟಿದೆ, ಇತಿಹಾಸ ತಿರುಸ್ಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಬೆಳಗಾವಿಯಲ್ಲಿ ಕೆಪಿಸಿಸಿ ಅಧ್ಯಕ್ಷ dk shivakumar ಅವರು ಹೇಳಿಕೆಯನ್ನ ಕೊಟ್ಟರು. ಇತಿಹಾಸ ತಿರುಚ್ಲಿಕ್ಕೆ ಹೊರಟಿದ್ದಾರೆ, ಇತಿಹಾಸ ತಿರುಚಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯವಿಲ್ಲ ಅಂತ ಹೇಳಿದ್ರು ಕೆಪಿಸಿಸಿ ಅಧ್ಯಕ್ಷರು. ನಿರ್ಮಲಾನಂದ ಸ್ವಾಮೀಜಿ ಹೋರಾಟಕ್ಕೆ ಇಳಿಬೇಕು, ಸಮಾಜದ ಧರ್ಮ ಕಾಪಾಡುವ ಕೆಲಸವನ್ನ ಮಾಡಬೇಕು. ನಿರ್ಮಲಾನಂದ ಸ್ವಾಮೀಜಿಗೆ dk shivakumar ಅವರು ಒತ್ತಾಯವನ್ನ ಮಾಡಿದ್ದಾರೆ. ಶೋಭಕ್ಕ, ರವಿ, ಅಶ್ವತ್ಥನಾರಾಯಣ ಏನ್ ಕಲ್ತಿದ್ದಾರೋ ಅವರಿಗೆ ಕಲಿಸಿದ್ದಂತ ಮೇಷ್ಟ್ರು ಇವರನ್ನ ನೋಡಿ ಗಾಬರಿ ಆಗಿರ್ಬೇಕು, ಇಂತಹ ಶಿಷ್ಯರನ್ನ ದೇಶಕ್ಕೆ ಕೊಟ್ಟಿದ್ದೇವೆ ಅಂತ ಅಂದ್ಬಿಟ್ಟು ಆ ನಾಯಕರ ವಿರುದ್ಧನೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು ಡಿ ಕೆ she.
ಮೂರು ಪಿಕ್ಚರ್ ತೆಗೆದುಕೊಂಡು ಬರಲಿ, ಇತಿಹಾಸನ ಯಾರು ಬದಲಾವಣೆ ಮಾಡಕ್ ಆಗುದಿಲ್ಲ. ನಾನು ನಿರ್ಮಲಾ ಸ್ವಾಮೀಜಿ ಅವ್ರಿಗೆ ಕೈ ಮುಗಿದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇಂಥ ಇತಿಹಾಸವನ್ನ ಬಾಲಗಂಗಾಧರ ಸ್ವಾಮೀಜಿ ಇರ್ಬೋದು, ಕುವೆಂಪು ಇರ್ಬೋದು, ಶಿವಕುಮಾರ್ ಸ್ವಾಮಿಗಳು ಇರ್ಬೋದು, ಟಿಪ್ಪು ಇರ್ಬೋದು, ಎಲ್ಲ ಹಿರಿಯರು ಈ ಒಂದು ಇತಿಹಾಸನ ತಿದ್ದಲಿಕ್ಕೆ ಬಿಜೆಪಿಯವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದೆಲ್ಲ ಬಿಜೆಪಿಯ ಮುಖಂಡರುಗಳ ಒಂದು ಸೃಷ್ಟಿ ಮಾಡ್ತಾರಂತ ಕಾಲ್ಪನಿಕ ಕತೆ. ಇದಕ್ಕೆ ಇದ್ರ ವಿರುದ್ಧ ಹೋರಾಟದ ಹೆಜ್ಜೆ ನೀವು ಇಡಬೇಕು. ನೀವು ಈ ಇತಿಹಾಸದಲ್ಲಿ ಇಂಥ ಹೋರಾಟದಲ್ಲಿ ಪಾಲ್ಗೊಂಡು ಸಮಾಜಕ್ಕೆ ಶಾಂತಿ ನೆಲೆಸ್ಲಿಕ್ಕೆ ನಾನು ಒಂದು ಮುಂದಾಳತ್ವವನ್ನ ವಹಿಸಿದ್ದೀನಿ ಅನ್ನೋದನ್ನ ನಮ್ಮ ಸಮಾಜಕ್ಕೆ ಒಂದು ಸಂದೇಶವನ್ನ ನಿರ್ಮಲಾನಂದ ಶ್ರೀಗಳು ಕೊಡಬೇಕು. ಇದಕ್ಕೆ ನೀವು ಇದನ್ನ ನೀವು ನಂಜನಾಥ ಶ್ರೀಗಳು ಇದಕ್ಕೆ ವಹಿಸ್ಕೊಂಡು ಈ ಸಮಾಜನ ಉಳಿಸ್ಬೇಕು. ಮೇಷ್ಟ್ರುಗಳು ಪಾಠ ಹೇಳ್ಕೊಟ್ರಲ್ಲ ಶೋಭಕ್ಕಂಗೆ, ರವಿಗೆ, ಅಶ್ವತ್ಥನಾರಾಯಣ್ಗೆ, ಅವರೇ ಪಾಪ ಮೇಷ್ಟ್ರುಗಳು, ಲೆಕ್ಚರ್ಗಳು, ನಾವು ಈ ಪಾಠನೇ ಹೇಳ್ಕೊಳ್ಳಿಲ್ವಲ್ಲ ಅಂತ ಪಾಪ ಅವರೇ ವ್ಯಥೆ ಪಡ್ತಾ ಇದ್ದಾರೆ. ನಾವು ಅದೆಲ್ಲ ಸಂಶೋಧನೆ ಮಾಡಿದ್ವಿ. ಅವರೆಲ್ಲ ಮೇಷ್ಟ್ರುಗಳು ಯಾರು ಪಾಠ ಹೇಳ್ಕೊಟ್ರು, ಇದೇನೋ ಪಾಠ ಹೇಳ್ಕೊಟ್ರ ಅಂತ ಕೇಳಿದ್ವಿ ನಾವು. ಅವ್ರಿಗೆ ಪಾಪ ಗಾಬರಿ ಆಗ್ಬಿಟ್ಟವ್ರೆ, ಏನಪ್ಪ ಇಂಥ ಶಿಷ್ಯರನ್ನ ನಾವು ಈ ದೇಶಕ್ಕೆ ಕೊಟ್ವಲ್ಲ, ರಾಜ್ಯಕ್ಕೆ ಕೊಟ್ವಲ್ಲ ಅಂತ ಬೇಜಾರು ಮಾಡ್ತಾರೆ.
ಇನ್ನು urigowda nanjegowda ವಿಚಾರವನ್ನ ಸುಮ್ಮನೆ ಸೃಷ್ಟಿ ಮಾಡ್ತಿದ್ದಾರೆ ಅನ್ಸುತ್ತೆ. ನಾನು ಓದಿದ ಇತಿಹಾಸದಲ್ಲಿ urigowda ಹಾಗೂ ನಂಜೇಗೌಡರ ಉಲ್ಲೇಖ ಇಲ್ಲ, ಟಿಪ್ಪು ಕೊಂದಂತವರು ಇವರೇ ಅಂತ ಎಲ್ಲೂ ಕೂಡ ಉಲ್ಲೇಖ ಮಾಡಿಲ್ಲ ಅಂತ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿಕೆಯನ್ನ ಕೊಟ್ಟರು.
ಮಾಡವ್ರೆ ಅಂತ ಅನ್ಸುತ್ತೆ. ನಾನು ಸಿ ನಾನು I am not a eye witness, ಗೊತ್ತಾಯ್ತಾ? ನಾನು ಓದಿರೋ ಚರಿತ್ರೆಯಲ್ಲಿ ಎಲ್ಲೂ ಕೂಡ ಉರಿಗೌಡ ನಂಜೇಗೌಡನ ಪಾತ್ರಗಳು ನೋಡಿಲ್ಲ ನಾನು. ಟಿಪ್ಪುಗೆ ಸೊ ಕೊಂದಾಕಿದವರು ಇವರೇ ಅಂತ ನಾ ಎಲ್ಲೂ ಓದಿಲ್ಲ, ಗೊತ್ತಾಯ್ತಾ? ಈಗ ಅವರು ಏನಾದ್ರು ಇದ್ರೆ ದಾಖಲಾತಿ.
ಇನ್ನು ಅಶ್ವಥ್ ನಾರಾಯಣ ಅವರು ಅಸ್ವಸ್ಥರಾದಾಗ urigowda nanjegowda ಭೇಟಿ ಮಾಡಿದ್ರು ಅನ್ಸುತ್ತೆ, ಅವರು ಗಿಮಿಕ್ ಮಾಡಿಕೊಂಡೇ ರಾಜಕಾರಣಕ್ಕೆ ಬಂದಿದ್ದು ಅಂತ ಸಂಸದ ಡಿ ಕೆ ಸುರೇಶ್ ವ್ಯಂಗ್ಯವಾಡಿದ್ದಾರೆ.
ಅವರು ಚಿತ್ರಕಥೆ ನಿರ್ಮಾಣ ಅಂತೇಳಿ ಅಶ್ವಥ್ ನಾರಾಯಣ್ ಅವರು ಚಿತ್ರಕಥೆ ನಿರ್ಮಾಣ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ನಾನು ಹೇಳಿದ್ದೆ, ಅಸ್ವಸ್ಥರಾಗಿದ್ದಾಗ ಬಂದು ಅವರನ್ನ ಭೇಟಿ ಮಾಡಿರ್ಬೇಕು ಅಂತೇಳಿ. ಯಾರು? urigowda nanjegowda ಅಸ್ವಸ್ಥರಾಗಿದ್ದಾಗ, ಅಶ್ವಥ್ ನಾರಾಯಣ್ ಅವರು ಅಸ್ವಸ್ಥರಾಗಿದ್ದಾಗ ಬಂದು ಭೇಟಿ ಮಾಡಿದ್ರು ಅಂತ ಕಾಣಿಸ್ತದೆ. ಅದಕ್ಕೆ ಅವರಿಗೆ ಏನೇನೋ ಕಾಲ್ಪನಿಕ ಕಥೆಗಳು ಬರ್ತಾ ಇದೆ. ನಾನು ಯಾರೋ ಹೇಳಿದ್ರು ಅದಕ್ಕೋಸ್ಕರ ಕೈ ಬಿಟ್ಟಿದ್ದೀನಿ. ಇದೆಲ್ಲ ಪ್ರಚಾರದ ಗಿಮಿಕ್. ಅವ್ರ ಗಿಮಿಕ್ಕಿಂದಾನೇ ಬಂದಿರೋದು ರಾಜಕಾರಣಕ್ಕೆ, ಗಿಮಿಕ್ಕಿಂದಾನೇ ಹೋಗ್ತಾರೆ ಅಂತಕ್ಕಂಥದ್ದು.
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕೃಷ್ಣ, ರಾಜಕೀಯವಾಗಿ ಬೇಳೆ ಬೇಯಿಸ್ಕೊಂಡು ಬೆಳೆ ಬೆಳ್ಕೊಳ್ಳಕ್ಕೆ ಮುಂದಾಗಿದ್ರು ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿಯವರು. urigowda nanjegowda ವಿಚಾರವನ್ನ ಮುನ್ನೆಲೆಗೆ ತಂದು ಈಗ ಚುಂಚಿಶ್ರೀ ಅವರ ಎಂಟ್ರಿ ಮುಖಾಂತರ ಅದಕ್ಕೆ ಬ್ರೇಕ್ ಹಾಕುವ ಮುಖಾಂತರ ರಾಜಕೀಯವಾಗಿ ಯಾವ ರೀತಿಯಾಗಿ ಹಿನ್ನಡೆ ಮತ್ತೆ ಮುಜುಗರ ಆದಂತ ಆಗ್ತಾ ಇದೆ ಬಿಜೆಪಿಗೆ.
ಖಂಡಿತವಾಗ್ಲೂ ಪೃಥ್ವಿರಾಜ್, ಈ ಒಂದು ವಿಚಾರದಿಂದ ರಾಜ್ಯ ಬಿಜೆಪಿಗೆ ದೊಡ್ಡ ಮುಜುಗರ ಆಗಿದೆ ಅಂತ ಹೇಳಬಹುದು. ಯಾಕಂದ್ರೆ ಈಗಾಗಲೇ ಹಳೆ ಮೈಸೂರು ಭಾಗದಲ್ಲಿ ಹಿಂದುತ್ವ, ಜಾತಿ, ಅದ್ರ ಜೊತೆಗೆ ಮುಖ್ಯವಾಗಿ ಒಂದಷ್ಟು ಅಸ್ತ್ರಗಳನ್ನ ಬಳಕೆಯನ್ನ ಮಾಡ್ತಾ ಇತ್ತು. ಮತ್ತೆ ಈಗಾಗಲೇ urigowda nanjegowda ಅನ್ನೋ ಒಂದು ವಿಚಾರವನ್ನ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸ ಮಾಡಿತ್ತು. ಅದ್ರ ಜೊತೆಗೆ ಸಿನಿಮಾವನ್ನ ಮಾಡೋದ್ರ ಮುಖಾಂತರವಾಗಿ ಒಂದು ಸಮುದಾಯವನ್ನ ಸೆಳೆಯುವಂತ ಒಂದು ತಂತ್ರಗಾರಿಕೆಯನ್ನು ಕೂಡ ಮಾಡಿತ್ತು. ಆದ್ರೆ ಈಗ ದೊಡ್ಡ ಮಟ್ಟದಲ್ಲಿ ರಾಜ್ಯದಲ್ಲಿ ಈ ಒಂದು ವಿಚಾರಕ್ಕೆ ಪ್ರಬಲವಾದಂತಹ ವಿರೋಧ ವ್ಯಕ್ತವಾಗ್ತಾ ಇರುವಂತದ್ದು. ಯಾವ ಸಮುದಾಯವನ್ನ ಮೆಚ್ಚಿಸಬೇಕು ಅಂತ ಹೊರಟಿದ್ರು ಅದೇ ಒಂದು ಸಮುದಾಯ ಇದೀಗ ಬಿಜೆಪಿ ವಿರುದ್ಧವಾಗಿ ತಿರುಗು ಬಿದ್ದಿರುವಂತದ್ದು. ಮತ್ತೆ ಯಾವುದೋ ಒಬ್ಬ ರಾಜಕೀಯ ನಾಯಕರು ಮಾತಾಡಿದ್ರೆ ಅಷ್ಟರ ಮಟ್ಟಿಗೆ ರಾಜ್ಯದ ಬಿಜೆಪಿ ನಾಯಕರು ಅದಕ್ಕೆ ಪರಿಗಣನೆಯನ್ನು ಮಾಡ್ತಾ ಇರಲಿಲ್ಲ. ಆದ್ರೆ ಸಮುದಾಯದ ಸ್ವಾಮೀಜಿಗಳು ಯಾವಾಗ ಈ ಒಂದು ವಿಚಾರಕ್ಕೆ ಎಂಟ್ರಿ ಆದ್ರು ಅದಾದ ನಂತರವಾಗಿ ಹಿಂದೆ ಸರಿಯುವಂತ ಒಂದು ಕೆಲಸವನ್ನ ರಾಜ್ಯದ ಬಿಜೆಪಿ ನಾಯಕರು ಮಾಡಿರುವಂತದ್ದು. ನೀವು ಹೇಳ್ದಂಗೆ ಸಹಜವಾಗಿಯೇ ಈಗ ಚುನಾವಣೆ ಇನ್ನು ಒಂದೂವರೆ ತಿಂಗಳು ಮಾತ್ರ ಬಾಕಿ ಇದೆ. ಇಂತಹ ಸಂದರ್ಭದಲ್ಲಿ ಯಾವುದೇ ಒಂದು ವಿಚಾರ ಆದ್ರೂ ಕೂಡ ಎಚ್ಚರಿಕೆಯಾದಂತ ನಡೆಯನ್ನು ಅನುಸರಿಸಬೇಕಾಗತ್ತೆ. ಎಲ್ಲೋ ಒಂದ್ ಕಡೆ ಈ ಒಂದು ವಿಚಾರವನ್ನ ಸ್ಟಾರ್ಟಿಂಗ್ ಪ್ರಸ್ತಾಪ ಮಾಡಿದಂತ ಸಂದರ್ಭದಲ್ಲಿ ಸಮುದಾಯದ ಶ್ರೀಗಳ ಜೊತೆ ಚರ್ಚೆ ಮಾಡಿ, ಸಮುದಾಯದ ಮುಖಂಡರುಗಳ ಜೊತೆ ಚರ್ಚೆ ಮಾಡಿ ರಾಜ್ಯದ ಬಿಜೆಪಿ ನಾಯಕರು ಮುಂದುವರೆದಿದ್ರೆ ಎಲ್ಲೋ ಒಂದ್ ಕಡೆ ಈ ಒಂದು ಪ್ಲಾನ್ ಅನುಷ್ಠಾನ ಆಗ್ಬೋದು ಆಗ್ಬೋದೈತ ಏನೋ. ಆದ್ರೆ ಈಗ ಮುಖ್ಯವಾಗಿ ಶ್ರೀಗಳ ಜೊತೆ ಆಗಿರೋ ರಾಜ್ಯದ ನಾಯಕರ ಜೊತೆಗೆ, ಅಂದ್ರೆ ಒಕ್ಕಲಿಗ ನಾಯಕರ ಜೊತೆಗೆ ಚರ್ಚೆ ಮಾಡದೇನೆ ಈ ಒಂದು ನಿರ್ಧಾರವನ್ನ ಮಾಡೋದ್ರಿಂದಾಗಿ ಒಂದ್ ರೀತಿ ಬಿಜೆಪಿಗೆ ದೊಡ್ಡ ಮಟ್ಟದಲ್ಲಿ ಹಿನ್ನಡೆ ಆಗುತ್ತೆ ಅನ್ನೋದು ಕೂಡ ರಾಜ್ಯ ರಾಜ್ಯ ರಾಜಕೀಯದಲ್ಲಿ ಚರ್ಚೆ ಆಗ್ತಿರುವಂತದ್ದು. ಯಾಕಂದ್ರೆ ಹಳೆ ಮೈಸೂರು ಭಾಗಕ್ಕೆ ಸೀಮಿತವಾಗಿ ಈ ಒಂದು ವಿಚಾರವನ್ನ ಪ್ರಸ್ತಾಪವನ್ನ ಮಾಡಿರುವಂತದ್ದು. ಮತ್ತೆ ಈಗಾಗಲೇ ಕಾಂಗ್ರೆಸ್ ಆಗಿರ್ಬೋದು ಮತ್ತೆ ಜೆಡಿಎಸ್ ನಾಯಕರು, ಅಂದ್ರೆ ಕೇವಲವಾಗಿ ಈ ಒಂದು ವಿಚಾರದ ಬಗ್ಗೆ ಹಿಂದೆ ಕಾಂಗ್ರೆಸ್ ನಾಯಕರು ಮೌನವನ್ನ ತಾಳಿದ್ರು. ಆದ್ರೆ ಜೆಡಿಎಸ್ ನ ನಾಯಕರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಪ್ರಬಲವಾಗಿ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಮತ್ತೆ ಒಕ್ಕಲಿಗ ಅಧ್ಯಕ್ಷರು ಕೂಡ ಪ್ರಬಲವಾಗಿ ವಿರೋಧವನ್ನು ವ್ಯಕ್ತಪಡಿಸಿದ್ರು, ಪ್ರತಿಭಟನೆಯ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಯಾವಾಗ ಈ ಒಂದು ವಿಚಾರ ಒಂದ್ ರೀತಿ ಸಮುದಾಯಕ್ಕೆ ವಿರೋಧ ಆಗ್ತಾ ಇತ್ತು ಅನ್ನೋ ಒಂದು ವಿಚಾರವನ್ನು ತಿಳಿತಕ್ಕಂಥ ಕಾಂಗ್ರೆಸ್ ನಾಯಕರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಡಿ ಕೆ ಸುರೇಶ್ ಆಗಿರ್ಬೋದು, ಒಂದ್ ರೀತಿ ರಾಜ್ಯದ ಬಿಜೆಪಿ ಒಕ್ಕಲಿಗ ನಾಯಕರನ್ನ ಟಾರ್ಗೆಟ್ ಮಾಡಿ ಒಂದ್ ರೀತಿ ವಾಗ್ದಾಳಿ ನಡೆಸ್ತಾ ಇರುವಂತದ್ದು. ಹೀಗಾಗಿ ಬರ್ತಕ್ಕಂಥ ದಿನಗಳಲ್ಲಿ ಈ ಒಂದು ವಿಚಾರ ನಮಗೆ ತಿರುಗ್ಬಾಣ ಆಗ್ಬೋದು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಈ ಒಂದು ವಿಚಾರದಿಂದ ಹಿಂದೆ ಸರಿಯುವಂತ ಒಂದು ಕೆಲಸವನ್ನು ಮಾಡಿದರೆ ಸಹಜವಾಗಿಯೇ ರಾಜ್ಯದ ಬಿಜೆಪಿ ನಾಯಕರು ಹಿಂದುತ್ವ ಅಭಿವೃದ್ಧಿ ಜೊತೆಗೆ ಜಾತಿ
ಅಲ್ಲ ಕೃಷ್ಣ, ಸ್ಪೆಷಲಿ ಹಳೆ ಮೈಸೂರು ಭಾಗದಲ್ಲಿ ಹೇಗಾದ್ರೂ ಮಾಡಿ ಈ ಬಾರಿ ಹೆಚ್ಚಿನ ಸ್ಥಾನಗಳನ್ನ ಗೆಲ್ಲಬೇಕು ಅನ್ನುವಂಥ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ಈ ಸಂದರ್ಭದಲ್ಲಿ ಅಸ್ತ್ರವಾಗಿ ದಾಳವಾಗಿ ಉರಿಗೌಡ ನಂಜೇಗೌಡರ ಹೆಸರನ್ನ ಬಿಟ್ರು. ಅದರ ಜೊತೆಗೆ ಇನ್ನೊಂದು ಹಿನ್ನಡೆ ಆಗೋಗಿತ್ತು. ಈ ಮುಂಚೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಂದಂತ ಸಂದರ್ಭದಲ್ಲಿ ಕೂಡ ಒಂದು ಮುಖ್ಯ ದ್ವಾರಕ್ಕೆ urigowda nanjegowda ದ್ವಾರ ಅಂತ ಇಟ್ಟಿದ್ರು. ಅದಾದ್ಮೇಲೆ ಚೇಂಜ್ ಮಾಡಿದ್ರು, ಅದಾದ್ಮೇಲೂ ಸಮರ್ಥನೆ ಮಾಡ್ಕೊಳ್ಳಿಕ್ ಆಗ್ಲಿಲ್ಲ. ಈಗ ಚುಂಚಿ ಶ್ರೀಗಳ ಎಂಟ್ರಿಯಾಗಿ ಮಾತನಾಡಬಾರ್ದು, ಇತಿಹಾಸ ಗೊತ್ತಿಲ್ದಲೆ ಅಂತ ಹೇಳಿದಂತ ಹಿನ್ನೆಲೆಯಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಯಾವ ರೀತಿಯಾಗಿ ಗೌಡ ಸಮುದಾಯವನ್ನ ಅಂದ್ರೆ ಒಕ್ಕಲಿಗ ಸಮುದಾಯವನ್ನ ಸೆಳೀಲಿಕ್ಕೆ ಮುಂದಾಗಿತ್ತಲ್ಲ, ಇದು ಹಿನ್ನಡೆ ಆಗ್ತಾ ಇದೆ ಅಂತ.
ಖಂಡಿತವಾಗ್ಲೂ ಪೃಥ್ವಿರಾಜ್, ಮುಖ್ಯವಾಗಿ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಸಮುದಾಯದ ನಿರ್ಣಾಯಕವಾಗಿದ್ದಾರೆ. ಅವರನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಬಿಜೆಪಿ ನಾಯಕರು ಈ ತಂತ್ರಗಾರಿಕೆಯನ್ನ ಮಾಡಿದ್ರು. ಆದ್ರೆ ಅಂತಿಮವಾಗಿ ಅವರಿಂದನೇ ವ್ಯಕ್ತ ವಿರೋಧ ವ್ಯಕ್ತವಾಗಿರುವಂತದ್ದು. ಮತ್ತೆ ಶ್ರೀಗಳು ಕೂಡ ಮಧ್ಯಪ್ರವೇಶವನ್ನ ಮಾಡಿ ಒಂದ್ ರೀತಿ ರಾಜ್ಯದ ಬಿಜೆಪಿ ನಾಯಕರಿಗೆ ಸರ್ಕಾರಕ್ಕೆ ಒಂದ್ ರೀತಿ ಚೀಮಾರಿ ಅಂದ್ರೆ ಸಲಹೆಗಳನ್ನ ಕೊಟ್ಟಿರುವಂತದ್ದು, ಈ ರೀತಿಯಾದಂತ ನಡೆ ಬೇಡ ಅನ್ನುವಂಥದ್ದು. ಅಂದ್ರೆ ಈ ಒಂದು ಮೆಸೇಜ್ ಯಾವಾಗ ಶ್ರೀಗಳು ಕೊಟ್ಟಿದ್ರು, ಒಂದ್ ರೀತಿ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗರೇ ಒಂದ್ ರೀತಿ ಬಿಜೆಪಿಗೆ ಒಂದ್ ರೀತಿ ವಿರೋಧವಾಗಿ ಒಂದು ಸಂದೇಶ ರವಾನೆ ಮಾಡಿದ್ರು ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಮುಖ್ಯವಾಗಿ ಈ ಹಿಂದೆ ನೀವು ಹೇಳ್ದಂಗೆ ಮಂಡ್ಯದಲ್ಲಿ ನರೇಂದ್ರ ಮೋದಿ ಅವರು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಮಹಾದ್ವಾರ urigowda nanjegowda ದ್ವಾರವನ್ನ ನಿರ್ಮಾಣ ಮಾಡಿದ್ರು. ಅಂದ್ರೆ ಬಾಲಗಂಗಾಧರನಾಥ ಶ್ರೀಗಳನ್ನ ಬಿಟ್ಟು ಒಂದ್ ರೀತಿ ಉರಿಗೌಡ ನಂಜೇಗೌಡನ ವಿಚಾರನ ಪ್ರಸ್ತಾಪವನ್ನು ಮಾಡಿದ್ರು. ಅಲ್ಲಿರ್ತಕ್ಕಂಥ ಒಕ್ಕಲಿಗ ನಾಯಕರಿಗೆ ಉರಿಗೌಡ ನಂಜೇಗೌಡ ಅನ್ನುವ ಹೆಸರು ಯಾರು ಅಂತಾನೆ ಗೊತ್ತಿರಲಿಲ್ಲ. ಅಂತ ಸಂದರ್ಭದಲ್ಲಿ ಇಂಥ ದ್ವಾರವನ್ನ ಮಾಡಿದ್ರು. ಈಗ ಮುಖ್ಯವಾಗಿ ಹಳೆ ಮೈಸೂರು ಭಾಗಕ್ಕೆ ಸೀಮಿತವಾಗಿ ಈ ಒಂದು ವಿಚಾರವನ್ನ ದೊಡ್ಡ ಮಟ್ಟದಲ್ಲಿ ಪ್ರಸ್ತಾಪವನ್ನು ಮಾಡ್ತಿದ್ದಾರೆ. ಮತ್ತೆ ಸಿನಿಮಾ ಮಾಡೋದಕ್ಕೂ ಕೂಡ ಮುಂದಾಗಿದ್ರು. ಮತ್ತೆ ಒಕ್ಕಲಿಗರು ಕೂಡ ಗೊತ್ತೇ ಇರಲಿಲ್ಲ ಈ ಒಂದು ಉರಿಗೌಡ ನಂಜೇಗೌಡರು ಯಾರು ಅಂತ. ಈಗ ಶ್ರೀಗಳು ಮತ್ತೆ ಒಕ್ಕಲಿಗದ ಏನು ಬೇರೆ ಬೇರೆ ಕಾಂಗ್ರೆಸ್ ಆಗಿರ್ಬೋದು, ಜೆಡಿಎಸ್ ನ ಪ್ರಮುಖವಾದಂತಹ ಒಕ್ಕಲಿಗ ನಾಯಕರು ಈಗ ಈ ಒಂದು ವಿಚಾರದ ಬಗ್ಗೆ ದೊಡ್ಡ ಮಟ್ಟದಲ್ಲಿ ವಿರೋಧವನ್ನು ವ್ಯಕ್ತಪಡಿಸಿರೋದ್ರಿಂದಾಗಿ ಒಂದ್ ರೀತಿ ಅಲ್ಲಿರ್ತಕ್ಕಂಥ ಸಮುದಾಯಕ ಸಮುದಾಯದ ಜನರಿಗೂ ಕೂಡ ಗೊತ್ತಾಗಿದೆ. ಅಂದ್ರೆ ಒಂದ್ ರೀತಿ ರಾಜಕೀಯ ದಾಳವಾಗಿ ಮಾಡಿಕೊಂಡು ಬಿಜೆಪಿ ನಾಯಕರು ಈ ರೀತಿ ತಂತ್ರಗಾರಿಕೆಯನ್ನ ಮಾಡ್ತಿರುವಂತದ್ದು.
ಓಕೆ,
ಹೀಗಾಗಿ ಎಲ್ಲೋ ಒಂದ್ ಕಡೆಗೆ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಏನು ಹೆಚ್ಚು ಸ್ಥಾನವನ್ನ ಗೆಲ್ಲಬೇಕು ಅಂತ ಅನ್ಕೊಂಡಿದ್ರು, ಒಂದ್ ರೀತಿ ಅವರ ಪ್ಲಾನ್ಗೆ ಒಂದ್ ರೀತಿ ಉಲ್ಟಾ ಆಗುವಂತದ್ದು, ಹಿನ್ನಡೆ ಆಗುವಂತದ್ದು ಅನ್ನುವಂಥದ್ದು ಕೂಡ ಈಗ ಚರ್ಚೆ ಆಗ್ತಿರುವಂತದ್ದು. ಪೃಥ್ವಿರಾಜ್.
ನೋಡೋಣ, ಚುಂಚಿ ಶ್ರೀಗಳೇ ಎಚ್ಚರಿಕೆಯನ್ನ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಯಾವ ರೀತಿಯಾಗಿ ಇದಕ್ಕೆ ಇತಿಶ್ರೀ ಆಡ್ತಾರೆ ಬಿಜೆಪಿ ನಾಯಕರು ಅಥವಾ ಇದನ್ನ ಇನ್ನೂ ಕೂಡ ಕಂಟಿನ್ಯೂ ಮಾಡ್ತಾ ಹೋಗ್ತಾರಾ ಅಂತ. ಧನ್ಯವಾದ ಕೃಷ್ಣ ನಿಮ್ಮೆಲ್ಲ ಮಾಹಿತಿಗಾಗಿ.